ಮಸ್ಕಿ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪರಾಮರ್ಶನ ಸಭೆಗೆ ಆಗಮಿಸಿದ ಮಾನ್ಯ ಅರಣ್ಯ, ಜೀವಶಾಸ್ತ್ರಿ ಮತ್ತು ಪರಿಸರ ಖಾತೆ ಸಚಿವರಾದ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರನ್ನು ವನಸಿರಿ ಫೌಂಡೇಶನ್ ರಾಯಚೂರು ರಾಜ್ಯ ಘಟಕದ ವತಿಯಿಂದ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ್ ನೇತೃತ್ವದಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ತಿಮ್ಮಾಪುರ್ ಗ್ರಾಮದಲ್ಲಿ ಸರ್ವೆ ನಂಬರ್ ಎಪ್ಪತ್ಮೂರು ಬಾರ್ ಒಂದರ ಒಂದು ಇದರಲ್ಲಿ ಒಟ್ಟು ಅರಣ್ಯ ಭೂಮಿ ನಲವತ್ಮೂರು ಎಕರೆ ಇದ್ದು, ಇದನ್ನು ವನಸಿರಿ ಫೌಂಡೇಶನ್ ರಾಯಚೂರು ಹಾಗೂ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಮಾದರಿ ಅರಣ್ಯ ಪ್ರದೇಶ ಮಾಡಲು ಹಾಗೂ ಮೂಲಜೀವಿಗಳ ವಾಸವಾಗಿ ಮಾರ್ಪಡಿಸಲು, ಜೊತೆಗೆ ಮಾದರಿ ಉದ್ಯಾನವನವನ್ನು ನಿರ್ಮಿಸಲು, ಅಳಿವಿನಂಚಿನಲ್ಲಿರುವ ಪ್ರಾಣಿ ಪಕ್ಷಿಗಳು, ಜಲಚರ ಜೀವಜಲಧಾರೆಗಳಿಗೆ ಆಹಾರ ಪುನರ್ವಸತಿ ಕೇಂದ್ರವಾಗಿ ಮಾಡಲು ಅರಣ್ಯ ಇಲಾಖೆ ಹಾಗೂ ವನಸಿರಿ ಫೌಂಡೇಶನ್ ಸಹಯೋಗದಲ್ಲಿ ನಿರ್ವಹಿಸಲು ಅನುಮತಿ ನೀಡಬೇಕೆಂದು ಮನವಿ ಮಾಡಿದರು. ನಂತರ ಸಸಿಗಳ ಮೇಲಿನ ದರವನ್ನು ಕಡಿಮೆಗೊಳಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸಲಾಯಿತು. Virupakshaiah Swami Salimath, Antaragange, N K S four news, Maski.
Accept ಮಾಡಿದ್ದಾರೆ
prevention ಮಾಡಿದ್ರು ರೈತರು ಡಿಮ್ಯಾಂಡ್ ಮೇಲೆ.
ಸರ್. ಬೇಡ ಸರ್, ದಯವಿಟ್ಟು. ಅವಾಗ ಕಡಿಮೆ ರೇಟ್ ಮಾಡಿದ್ರಿ ಸರ್, ದಯವಿಟ್ಟು ನೋಡಿ ನೋಡಿ ಸರ್ ಅವಾಗ.
ರೆಗ್ಯುಲೇಟ್ ಮಾಡ್ಲಿಕ್ಕೆ ಬರುತ್ತೇನೋ ನೋಡಿ, ಚೆಕ್ ಮಾಡಿ ಏನ್ ಮಾಡಿ. ಈ ಭಾಗದಲ್ಲಿ ಬೇವಿನ ಜಾಸ್ತಿ ಇದೆ ಸರ್.
ನಿಮ್ಮ ಸುನೀಲ್ ಸಾಬ್ರೆ, ಒಂದೂವರೆ ಲಕ್ಷ ಪ್ಲಾಂಟೇಶನ್ ಇವ್ರು ಒಬ್ಬರೇ ಮಾಡ್ಯಾರ ಸೊಸೈಟಿ ಸೊಸೈಟಿ ಮುಖಾಂತರ ಮನಸ್ರಿ.
ದಯವಿಟ್ಟು ರೇಟ್ ಕಡಿಮೆ ಮಾಡಿದ್ರಿ ಸರ್ ಒಂದ್ಸರಿ ಹೇಳಿದಾಗ. ಇದೊಂದು ಸರ್ ದಯವಿಟ್ಟು, ಯಾಕಂದ್ರೆ ಬೇವಿನ ಗಿಡ.
ಅರ್ಥ ಆಗುತ್ತೆ ನನಗೆ, ರೈತರಿಗೂ ತೊಂದರೆ ಆಗ್ಬಾರ್ದಾಗುತ್ತೆ.
ಹಾ ಸರ್.
ಡೆಡಿಕೇಟ್ ಆಗ್ಯಾನ ಫಾರೆಸ್ಟಿಗೆ.
ರೈತರು ಹೊಲದಗಳಗಳು ಮಾಡಿರ್ತಾರೆ, ಲಾಗಲಿ ಕಿಡಿಕೆಲ್ಲ ಅವೇ ಮಾಡಿರ್ತಾರೆ.
ಇದೇನಾಗ್ತದೆ, ನಮ್ಮಲ್ಲೂ ಕೆಲವೊಂದು ಕೆಳ ಹಂತದಲ್ಲಿ ಆರಾರು ತಿಂಗಳ ತನಕ ಕಟಿಂಗ್ ಪರ್ಮಿಷನ್ ಕೊಡಲ್ಲ, ಅದು ಟ್ರಾನ್ಸಿಟ್ ಪರ್ಮಿಷನ್ ಕೊಡಲ್ಲ, ಇವೆಲ್ಲ ಪ್ರಾಬ್ಲಮ್ಸ್ ಇದೆ. ನೋಡ್ತೀನಿ ನಾನು. ಓಕೆ.
ಸಹಕಾರ ಚೈನ್.